Good morning Shwetu.
Very good morning. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಸ್ಪರ್ಶ ನೋಡ್ರಿ, ಬೆಳಗ್ಗೆ ಎದ್ದು ಅಭ್ಯಾಸ ಮಾಡತ್ತಾಳ.
Okay, very good girl ಆಗ್ಯಾಳ ಆಕಿ ಇವತ್ತ. ಅಲ್ಲ, ಏನ್ ಟಿವಿ ಮುಂದ್ ಕೂತ್ ಅಭ್ಯಾಸ ಆಕತ್ತಾನ?
ಹಂಗ ರೌಂಡ್ ರೌಂಡ್ ಬೆಳೆ ಆತೈತಿ.
ಓಕೆ, ಆಗ್ಲಿ ಆಗ್ಲಿ ಆಗ್ಲಿ.
ನಡ್ರಿ, ಹಂಗಿತ್ತಂದ್ರೆ ಈಗ ತಿಂಡಿ ಬೆಳಕೇನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಪ್ಪ, ತೋರ್ಸರಂತ.
ಅಪ್ಪಿ ಹಾಯ್ ಮಾಡು. ಓಯ್ ಟಿವಿ ಕಡೆ.
ಇಲ್ಲ ಬಿಡ, ಲಕ್ಷ ಇಲ್ಲಕ್ಕಿದ್.
Hi, welcome back to my YouTube channel Belagavi Chitte.
ಮಕ್ಕೊಳ್ಳ.
ಏನಾತ್ರಿ ಶ್ವೇತಾ?
ಅವ್ರದಪ್ಪ ಅವ್ರ ಅಕ್ಕನ ಎಬ್ಸಾತಾರ.
ಹಾ ಹಾ, ಛೇ ಛೇ.
ಮಕ್ಕೊಂಡ್ ಬಿಡದಪ್ಪ ಅಂತ.
ಆಹಾ, ನೀ ದಪ್ಪ ಟಿವಿ ನೋಡು, ಮಕ್ಕೊಲಕ್ಕೆ ಅಕ್ಕ ಅಂತ ಅನ್ನತ್ತಾಳ್ರಿಕಿ. ಹಿಂಗೈತ್ ಮ್ಯಾಟ್ರ್. ಏನ್ರಿ ಶ್ವೇತಾ, ಎಂಟೂವರೆ ಆದ್ರೂ ನಿಮ್ದು ರೊಟ್ಟಿ ಮಾಡೋದು ಮುಗಿಲಿಲ್ಲಲ್ಲ?
ಆತಿದೊಂದು.
ಅದೊಂದಾದ್ರೆ ಮುಗೀತ. ನಾ ಸ್ಪರ್ಶನ್ ಕರ್ಕೊಂಡು ಹೋಗಿ ಹಾಲು ತೊಗೊಂಬನ್ನಿ ಕಾರ್ ಗಾಡಿಯಾಗ.
ಇಲ್ಲೇ ಹೋಗ್ತಾರ ಅಕ್ಕ.
ಹ್ಞೂ, ಇಲ್ಲೇ ಮೂಲಿಗೆ ಹೋಗ್ತಾರ. ಕಾರ್ ಗಾಡಿ ತೊಗೊಂಡೋಗಿದ್ವಿ. ಯಾಕೆ ಹೇಳ, ಇವ್ರ ಬಾಜುಕಿನ ಅವ್ರ ಮನೆ ಕಟ್ಟಾತಾರಲ್ಲ, ಕಾರ್ ಗಾಡಿ ತೆಗಿ ಅಂದ್ರೆ ಏನು ಅವ್ರದ್ದೊಂದು ಕಿರಿಕಿರಿ.
ಹ್ಮ್ ಬಾಳ. ಹಾ, ಯಾಕ? ಕಟ್ಟಿಲ್ಲ, ನಾಲ್ ಕಟ್ಟಾತಾರ ನಿನ್ನ.
ಇಲ್ಲ, ಅದ್ಗ ಏನೋ ಕ್ಯಾಬ್ನ ತೆಗಿಯತ್ತಾರ ಹತ್ತೈತಂತೇಳಿ.
ಹ್ಮ್, ಹತ್ತೈತ.
ಅಲ್ಲ, ಸೂಕ್ಷ್ಮ ತೆಗಿಬೇಕಪ್ಪ. ಯಾರು ಇಷ್ಟು ಕಿರಿಕಿರಿ ಮಾಡಲ್ಲ, ನೋಡಿಲ್ಲ ನಾನು, ಎಲ್ಲೂ ನೋಡಿಲ್ಲ. ಇವ್ರು ಭಯಂಕರ. ಇವ್ರ ಮನಿ ಕಟ್ಟಾತಾರ ಕಟ್ಟಾತಾರ ಕಟ್ಟಾತಾರ, ಇರಿಟೇಷನ್ ಆಗಿ ಹೋಗ್ಬಿಟ್ಟೈತ್ ನಂಗೆ ಕರೆನ ಕಾರ್ ಗಾಡಿ ಸಲುವಾಗಿ.
ಆತ್ ಈಗೇನು.
ಅದನ್ನ ಹೊಡಿಲಿಲ್ಲ ಅಂದ್ರು ಅವ್ರು ತಗಸ್ತಾರ ವಾರದಾಗ ಒಂದ್ಸತಿ. ಕಾರ್ ತೆಗೀರಿ ಉಸುಕ್ ಬಂದೈತಿ, ಕಾರ್ ತೆಗೀರಿ ಕಡಿ ಬಂದೈತಿ ಅಂತೇಳಿ. ಇಷ್ಟು ಇರಿಟೇಟ್ ಮಾಡ್ಯಾರಲ್ಲ ಹೇಳ್ತಾನೆ ಕರೆನ. ಇನ್ ನಾಳೆ ಅವ್ರು ಬಂದು ಇದ್ದ ಮೇಲೆ ಎಷ್ಟು ಇರಿಟೇಟ್ ಮಾಡ್ತಾರೋ ಅಂತ ನನ್. ಮಾಡ್ರಿ, ರೊಟ್ಟಿ ಮಾಡ್ರಿ. ಮಂಗ್ಯ
ಅಷ್ಟು ತಂಡೈತಿ.
ಅಲ್ಲೂ ಪೂರಾ ತನ್ನ ಟವೆಲ್ ಇಟ್ಟೆ ಅಲ್ಲಿ, ಅದು ತನ್ನ ಟವೆಲ್ ಒದಸ್ಕೊಂಡಿದ್ದೆ.
ಹ್ಮ್.
ತಣ್ಣೆ.
ಅಯ್ಯ, ನನಗೂ ಮಾಡಕ್ ಬರ್ತೈತಿ.
ಚಲೋ ಆತು ಮಾಡಕ್ ಬಂದ್ರೆ.
ಅಷ್ಟು ತಣ್ಣಗೆ ಇದ್ದಿದ್ದಿಲ್ಲ.
ನೀರ್ ಆರಿದ್ದಿಲ್ಲೋ, ಈ ಟವಲ್ ಹಸಿ ಐತಿ ಒದಸ್ಕೊಂಡಿದ್ದೆ.
ಹ್ಮ್, ಅದಕ್ಕೆ ತಂಡತ್ತೈತಿ.
ಹ್ಮ್
ಹ್ಮ್, ವರ್ಷ ಇಬ್ರು ರೆಡಿ ಆಗ್ಯಾವ. ಈಗ ಸ್ವಲ್ಪ ಹೊರಗೆ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡು ಬಂದ ನಾಷ್ಟ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡೀವಿ. ಒಂದು
ಟೈಮ್ ನೋಡಿದ್ರ ಎಷ್ಟಾತ? ಒಂಬತ್ತು ನಲ್ವತ್ತು ಆತೇನೋ ಅನ್ಕೋತೀನಿ.
ಹಾಂ, ಒಂಬತ್ತು ನಲ್ವತ್ತಾಗೈತಿ ನಡ್ರಿ.
ಕರೆಕ್ಟ್ ಒಂಬತ್ತು ನಲ್ವತ್ತಾಗೈತಿ
ಪಟ್ನ ಹೋಗಿ ಪಟ್ನ ಬಂದು ಆಮೇಲೆ ನಾಷ್ಟ ಮಾಡೋಣಂತ.
ನಡ್ರಿ.
ನಾವಂತೂ ಹೊರಗೆ ಸ್ವಲ್ಪ ಕೆಲ್ಸ ಇತ್ತ, ಹೋಗಿ ಬಂದ್ವಿ. ಹೋಗಿ ಬಂದ ಮನ್ಯಾಗ ಬಂದು ನಾಷ್ಟ ಮಾಡಿದ್ವಿ. ನಮ್ಮ ಸ್ಪರ್ಶ ನೋಡ್ರಿ, ಐಸ್ ಕ್ರೀಮ್ ತಾವು ಒಂದ್ಸಲ ತಿಂತಾಳ, ಅವ್ರ ಅಪ್ಪಾಗ ಒಂದ್ಸಲ ತಿನ್ನಿಸ್ತಾಳ.
ಆಕೆ ಅವ್ರ ದೊಡ್ಡಪ್ಪ ಕಿಡ್ಡನ್ ಕರ್ಕೊಂಡು ಹೋದ್ರ ಹೋದ್ರ ಅದು ಟಿ ವಿ ಬಾದಾಗೈತೆ ಅವ್ರದ್ದು, ರಿಪೇರಿ ಮಾಡಕ್ಕೆ ತೊಗೊಂಡು ಹೋದ್ರ ಅದನ್ನ ಕಿಡ್ಡನ್ ಕರ್ಕೊಂಡೆ ಅದು ಅದಕ್ಕೆ ಈಕೆ ಬ್ಯಾನ್ ಹತ್ತಿದ್ಲು.
ಹ್ಞೂ ಹಾಂ ಹಾಂ ಹ್ಞೂ ಅದಕ್ಕೆ ಬೆನ್ನತ್ತೆ.
ಮತ್ತೆ ನಾಳೆ ತಾಳ ಏನು ಮಾಡ್ಬೇಕು?
ಹೌದು.
ಕರ್ಕೊಂಡೋಗಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಲ್ಲಿ ಮುಖನ ಎಕ್ಸ್ಪ್ರೆಷನ್.
So beautiful.
So elegant, just looking like a wow.
ಅಪ್ಪಗೆ ತಿನ್ನಿಸಪ್ಪಿ. ನಂಗ ನಂಗೆ ತಿನ್ಸಂಗಿಲ್ಲ ಯಾಕ? ಯಾರು ಕೊಡ್ಸಿದ್ರು ನಿಂಗ?
ಅಪ್ಪ.
ನಂಗೆ ಕೊಡಿಸ್ಲಿಲ್ಲ ಯಾಕ?
ಇಲ್ಲ.
ಯಾಕೆ ಕೊಡಿಸ್ಲಿಲ್ಲಪ್ಪ ನಂಗೆ? ನಂಗೊಂದು ಸ್ವಲ್ಪ ತಿನ್ನಿಸ.
ಮೊಮ್ಮಗನ್ ಸ್ವಲ್ಪ ತಿನ್ಸಪ್ಪಿ.
ಹ್ಞೂ
ಸಿತ
ಹ್ಞೂ ಮಮ್ಮಿ ಅನ್ಬೇಕು.
ಟೈಮ್ ನೋಡ್ರಿ ಬರೋಬ್ಬರಿ ಎಷ್ಟಾತಪ್ಪ ಅಂತಂದ್ರೆ ಎರಡು ಗಂಟೆ ಆಗಿ ಹೋತ. ಈಗಾಗಲೇ ನಮ್ಮ ವೈನಿನೂ ಡ್ಯೂಟಿಗೆ ಹೋದ್ರೆ. ಸೊ ನಾವು ಲ್ಯಾಪ್ಟಾಪ್ನಾಗ ವಿಡಿಯೋ ಕಾಲ್ ಹಚ್ಚಿಟ್ಟೇವಿ.
ಬರ್ರಿ.
ಹಚ್ಚಿ ಬಂದ್ರಿ.
ಹ್ಞೂ ಕಾಣ್ಸತ್ತದ.
ಈಗ ಇದನ್ನು ತೊಗೊಂಡ ಕೆಳಗೆ ಹೋಗೋಣ ಅಂತ ಕಾಣಿಸ್ತಾ ಬೇಡ್ರಿ.
ಊಟ ಮಾಡಿದ್ರು
ಊಟ ಮಾಡ್ಬೇಕು, ಯಾಕಂದ್ರೆ ಹಸು ಆಗೈತಿ ಹೊಟ್ಟಿಗೆ.
ಎರಡೂವರೆ ಆಯ್ತು ಬರೋದು.
ಎರಡೂವರೆ ಆಗಿ ಬಂತ. ಅದ್ರ ಸಲುವಾಗಿ ಈಗ ಊಟ ಮಾಡಕ್ಕೆ ಹೊಂಟೇವಿ. ನಡ್ರಿ ಅಂತಂದ್ರೆ ಊಟ.
ಡಬಲ್ ಡಬಲ್ ಹಾಕ್ಲಿ ಅಪ್ಪಿ ಇಲ್ಲ ತಗೋ ಸ್ಟಾರ್ಟ್ ಮಾಡ. ಏ ಹಾಕ್ಲಿ.
ಹ್ಞೂ
ಅಲ್ಲಿ ನೋಡ, ಆ ಕಡೆ ನೋಡ, ಅಪ್ಪ ಕಡೆ ನೋಡಿ ವಿಡಿಯೋ ಮಾಡತ್ತಾರ. ಕಣ್ಮುಚ್ಚ.
ಚಲೋ
ಆಗ್ಲೇ
ಪೀಕಬೂ ಹೋತೋ
ಆಗ್ಲೇ.
ಆಗ್ಲಿ ನಕ್ವಾಳ. ಹ್ಮ್ ಟೈಮ್ ನೋಡ್ರಿ ಸಂಜೆ ನಾಲ್ಕು ಹದಿನೈದು ಇಪ್ಪತ್ತಾಕ್ ಬಂತ. ಈಗ ನಮ್ ಶ್ವೇತಾ ಅವರು
ಕರ್ಕೊಂಡು ಹೋಗ್ತೇನೆ.
ಸ್ಪರ್ಶನ್ ಕರ್ಕೊಂಡ್ ಹೊರಗೆ ಆಟಾಡಕ್ ಬಂದಾರ. ಮುಂದಿಂದ ರಾಹುಲ್ ಮತ್ತ ಅವ್ರ ಮಮ್ಮಿ ಬರತ್ತಾರ.
ನಡಿ ಶ್ವೇತಾ ಕರ್ಕೊಂಡು ಹೋಗ್ತೇನೆ.
ಯಾರಪ್ಪ ಅವ್ರ? ಯಾರವ್ರ ಯಾರವ್ರ ಯಾರವ್ರ? ಮಾಮ ಅವ್ರ ಮಾಮ.
ಅವ ಅಷ್ಟೇ ಬೇಕಾಕಿಗೆ, ನಾವು ಬೇಡ. ನಡಿ ನಡಿ ನಡಿ, ನಾ ಕರ್ಕೊಂಡು ಹೋಗ್ತೀನಿ.
ಅವ ಎತ್ಕೊಂಡ್ರು ಸುಮ್ಮಿರ್ತಾಳ್ರಿ ಅಕ್ಕಿ.
ನಿಮ್ ಕಡೆ
ಎತ್ಕೋ ರಾಹುಲ,
ಹುಡುಗನ ಅಷ್ಟೇ ಕೊಡ್ರಿ ಅಂತೀರಿ ನೀವು, ಹೆಂಗ್ ಬೆರೆಸಿದ್ದೀರಿ?
ಬರ್ತಾಳ ಈಗ ಯಾಕೆ ಬರಲ್ಲ? ಎತ್ಕೊಂಡ್ ನೋಡೋಣ.
ಅಲ್ಲ, ಮಾಮನ್ ಕಡೆ ಹೋಗಿ ಅವ್ರ ಮಮ್ಮಿ
ಅವ್ರ ಮಾಮಾಗೂ ಗೊತ್ತೈತಿ ಯಾವಾಗ ಬರ್ತಾಳ ಯಾವಾಗ ಬರಲ್ಲ ಅಂತೇಳಿ.
ಈಗ ನಾ ಇದ್ದೇನೆ ಅಂತ ಬೇಡ ಅಂತಾಳಕಿ.
ಬಾ ಮಾಮ.
ಹಾ ಅತ್ತಿ ಮುಂದ್ ಬರಾಕ ಅನ್ಸ್ತಾವೇನ?
ಆಮೇಲೆ
ಹೌದಾ ಸ್ಪರ್ಶ?
ಆಂಟಿ ಚೌಕಿ ಕೊಡ್ತಾರ, ಚಾಕ್ಲೇಟ್
ಚಾಕ್ಲೇಟ್ ಕೊಡ್ತೀನಿ, ಹಣ್ಣ ಹಣ್ಣ ಕೊಡ್ತೀನಿ, ಬಾ
ಅವ್ರ ಮನ್ಯಾಗೂ ಪಾಪು ಐತಂತ ಹೋಗೊಂದ್ ಸಣ್ಣದ.
ಪಾಪು ತಗೋರ್ ಮನ್ಯಾಗ.
ಬಾ.
ಅಲ್ಲೋಡಲ್ ಸಣ್ಣ ಪಾಪು ಬ್ಯಾಗೆ ಹಾಕೊಂಡ್ ಹೊಂಟೈತಿ,
ಅವ್ರ ಮಮ್ಮಿ
ನಮ್ದು ಮತ್ ನಮ್ದು ಇದು ಸಣ್ಣ ಪಾಪುನಪ್ಪ.
ಬ್ಯಾಗ್ ಹಾಕೊಂಡ. ಹಾ ರೀ ಆಂಟಿ, ಅವ ಸಣ್ಣವಲ್ರಿ ಆಂಟಿ ಯಾವಾಗ್ಲೂ.
ಹ್ಮ್ ಮತ್ತೆ
ಬಾಯ್ ಮಾಡು ಮಮ್ಮ,
ಬಾರೋ ರಾಹುಲ್ ಚಾ ಕುಡಿಯೋಣ ಬರ್ರಿ ಆಂಟಿ, ಬಾರ.
ಬಾಯ್ ಮಮ್ಮ. ಬಾರ.
ನೋಡ್ ನೋಡ್ ನೋಡು, ಮತ್ತ್ ಹೌದ್ ಹಿಂಗ್ ಹಿಂಗ್ ಮಾಡ್ದ.
ಚಾ ಕುಡಿ ಬಾರ್, ಚಾ ಕುಡಿ ಬಾರ್.
ಬಾಯ್ಲೆ
ಏನ್ರಿ ಶ್ವೇತಾ, ಊಟ ಮಾಡೋಕ ಹೋಗ್ತೇನಂತೇಳಿ ಆಗಲೇ ಹೋದವ್ರ ಈಗ ಭೇಟಿ ಆಗತ್ತಿರ್ಲ ಹೊಳ್ಳೆ.
ಹೌದ್ರಿ, ಆಮೇಲೆ ನೋಡಲ್ ಕರೀದ್ಲ ಅವ್ರು.
ಬಾ ಲಘು ಬಾ, ಊಟಕ್ಕೆ ಹಾಕ್ತೇನೆ ಬಾ.
ಆಂಟಿ ಹೋಗ್ರಿ.
ರಾಹುಲ್ ಬಂದ, ರಾಹುಲ್ ಎಕ್ಸಾಮ್ ಮುಗಿಸ್ಕೊಂಡ್ ಬಂದಾನ. ಹೆಂಗಾಗೈತಿ ಯಾರಿಗ್ ಗೊತ್ತ ರಾಹುಲ್ನ ಎಕ್ಸಾಮ್.
ಅವ ಕೂದ್ಲ ಹೆಂಗ್ ಸರಿ ಮಾಡ್ತಾ ಹಂಗ ತೋರ್ಸಾತ ನೋಡ್ರಿದ. ಅವ ಹೆಂಗ್ ಕೂದ್ಲ ಸರಿ ಮಾಡ್ಕೋತಾ ಹಂಗ.
ಏನ್ಪ ರಾಹುಲ್, ಹೆಂಗಾತ್ ಎಕ್ಸಾಮ್ ಇವತ್ತಿಂದ?
ಚಲೋ ಆತ್ಲ ಬೈ, ಚಲೋ.
ಚಲೋ ಆತ?
ಫಸ್ಟ್ ಟೈಮ್ ಏನಿಲ್ಲ.
ಹ್ಮ್ ಹ್ಮ್ ಫಸ್ಟ್ ಟೈಮ್ ಚಲೋ, ಫಸ್ಟ್ ಟೈಮ್ ಚಲೋ ಆತ?
ಓ
ಬಾಯ್ ಮಾಡ ಆಂಟಿ, ಬಾಯ್ ಮಾಡ, ಬಾಯ್
ಯಾಕ ಇಷ್ಟ ದಿವ್ಸ?
ಹಿಡ್ದು ಸರ್ ಚಲೋ ಹಾಕಿರಾಕಿಲ್ಲ. ಇವತ್ತು ಫುಲ್ ಅಭ್ಯಾಸ ಮಾಡಿ ಫುಲ್ ಬರ್ದು.
ಹೌದು, ಜೋರ್ ಐತ್ಪ.
ಬಾಯ್ ಮಾಡಂತ
ಮತ್ತ ವಿಶೇಷ?
ಮತ್ತೇನಿಲ್ಲ, ಎಂತ ಇಲ್ಲ.
ಬಾ ಚಾ ಕುಡೋಣ ಮತ್ ನಮ್ಮ ಮನ್ಯಾಗ.
ಬರ್ತೇನೆ, ಹೋಗಿ ಬರ್ತೇನೆ. ಹ್ಞೂ
ಹೋಗ್ ಮಾಮ
ಮ್ಯಾಲೆ ಮಾಮ ಮ್ಯಾಲೆ ಹೋಗೋನು ಬಾ.
ಕರ್ಕೊಂಡ್ ಹೋಗ್ ಮಾಮನ.
ಕರ್ಕೊಂಡು ಹೋಗ್ಲಾ?
ಬೇಬಿ ಶಾರ್ಕ್ ಮಾಡೋ ನಾನು.
ಮಾಡನ್ ಮಾಮಾಗ ಮಾಡಲ್ಲ,
ಇದೇನು ಹೊಸಾದ?
ಬೇಬಿ ಶಾರ್ಕ್ ಅದ.
ಮಾಡ ಡಾನ್ಸ್ ಮಾಡಪ್ಪಿ.
ಸದ್ದು ಬಾರ
ಬರ್ತೇನೆ, ಹೋಗಿ ಬರ್ತೇನೆ.
ಬರೀ.
ಮಮ್ಮ ಮಾಡಿ.
ಊಟ ಗೀಟ ಮಾಡಿ ಬರ್ಲಿ. ಅವ್ರ ಮಮ್ಮಿ ವೇಟ್ ಮಾಡತ್ತಾರ ಪಾಪ.
ಹೌದು, ಎಷ್ಟು ನಕ್ರ ಅಂತ ನಿಕ್ಕಿದೆ ನಾ ಕೂತ್ ಕೂಡ್ಲೆ ತಾಣೋದು.
ಪಾಪ ಅವ್ರ ಮಮ್ಮಿ ಜೋಡಿ ಹೋಗವನ್ ಕರದ್ಲೆ ಬಾ ಮಾಮ ಬಾ ಮಾಮ ಅಂತ ಹೇಳಿ.
ಹಾ
ಈಗ ಸರ್ ಮ್ಯಾಲ ಹೋಗೋಣಂತ.
ಹ್ಮ್
ಏ ಹೊಂಟೋನ್ ಮಾಮ.
ಮಾಮ ಬಿಸಿ ಅದ ಅಂತಡಿ, ಒಂದಿಟ್ಟ ಚಾಟಿಂಗ್ ಮಾಡತ್ತಾನ.
ಎಲ್ಲಿ ಬಿಸಿ ಎಲ್ಲಿ ಬಿಸಿ ಇಲ್ಲ ಗಿಸಿ ಹಂಗ ಇಲ್ಲಪ್ಪ, ಜೋರ್ ಗಿಡ ಏನಿಲ್ಲ.
ಹ್ಮ್ ಚೇರ್ ಐತ ಟ್ರಾವೆಲ್. ಮತ್ತ ಊಟ ಇನ್ ಮುಂದ್ ಮಾಡ್ಬೇಕನ್ ನೋಡ್ರಿ.
ಈಗ ಹೋಗಿ ಮಾಡೋದು.
ನಾಲ್ಕೂವರೆ ಹಾಕ್ ಒಂದ್ ಟೈಮ್ ಈಗ ಊಟ
ಟೈಮ್ ಹಸುವಾದಾಗ ಊಟ ಮಾಡೋದು.
ಮಾಡ್ ಬೈ, ಮಾಡ್, ಹೊಟ್ಟೆ ತುಂಬ ಊಟ ಮಾಡಿ ಬಾ.
ಹೌದು, ಬಾಯ್
ಬಾಯ್ ಬಾಯ್ ರಾಹುಲ್.
ಬಾಯ್. ಇದಕ್ಕೆ ಹಾಕಿ ನನಗೆ ಹಾಕಿ
ನಿಂಗ ಅಂದಪ್ಪ. ಬಾಯ್ ರಾಹುಲ್,
ಕ್ಯಾಮರಾ ಕಡೆ ತರ್ತಾ.
ನಿನ್ ಕಡೆನ. ಬಾಯ್ ರಾಹುಲ್.
ಡ್ಯಾನ್ಸ್ ಮಾಡಲಿಕ್ಕಿದೆ ಮಾಮ ಬಾಯ್.
ಬಾಯ್ ಮಾಮ.
ತಗೋ.
ಟೈಮ್ ನೋಡ್ರಿ ಐದು ಇಪ್ಪತ್ತಾತ.
ಹ್ಮ್ ಹ್ಮ್
ಮಮ್ಮಿ ಇಷ್ಟೊತ್ತಿಗ ಬರೋದ? ಮುಂಜಾನೆ ಹೋಗ್ಯಾರ. ವಾ ಎಂತ ಚಾವಿ, ಎಂತ ಚಾವಿ ಅಂತಕ್ಕಿಗೆ
ಚಾವಿ ಎಲ್ಲ ತೆಗೆದಿಲ್ಲ, ಸೈಕಲಿಗೆ ಚಾವಿ ಬೇಕು.
ಸೈಕಲ್ ಸೈಕಲ್.
ತರೋನಪ್ಪ.
ಓಪಿ ಹಾ
ನಿಂಗ್ ನಾಲ್ಕು ಬಂದ್ರೆ ಅವ.
ಹ್ಮ್ ಕಡ್ಲಿ ಗಿಡ.
ಹ್ಮ್ ಏನ್ ತಂದ್ರೆ ಬರೋ ಮುಂದ ಪಾಪ ಬೇಸರ ಆಗಿರ್ಬೇಕು ಅಷ್ಟ್ ದೂರ.
ಹಾಲು ಕುಡಿತಿ? ಹಾಲು ಕುಡಿತಿ? ಬಾ.
ಹಾಲು ಕುಡಿಸ್ತೇನೆ ಬಾ.
ನಂಗೊಂದ್ ಸ್ವಲ್ಪ ಚಾ ಕೊಡ್ತೀರೇನ್ರಿ?
ಹ್ಮ್
ಟೈಮ್ ನೋಡ್ರಿ, ಬರೋಬರಿ ಆರೂವರೆ, ಸಾರಿ ಐದೂವರೆ ಆಗ್ ಬಂತ. ನಮ್ಮ ಅಪೇಕ್ಷೆ ಸಾಲಿಯಿಂದ ಬಂದ್ಲ. ಎಷ್ಟು ಖುಷಿ ಖುಷಿಯಾಗಿ ಪೇಪರ್ ತೆಗೆದು ತೋರ್ಸಾತಾಳ ಅಂತಂದ್ರ ಆಕಿ.
ಹದಿನೈದಕ್ಕೆ ಹದಿಮೂರು.
ಯಾವ ಪೇಪರಿಗೆ?
ಹಿಂದಿ.
ಅಬ್ಬಾ ಬಾಬಾ.
Very good. ಅಯ್ಯೇ, ಹದಿನೈದಕ್ಕೆ ಹದಿನಾಲ್ಕು. ಇದು ಯಾವುದು?
ಯಾವ್ದಿದು? English. Very good, very good.
ಅಕ್ಷರ ನೋಡಿ ಎಷ್ಟು ಚಂದ.
ಹೌದು, ಕನ್ನಡಕ್ಕೆ ಮೊನ್ನೆ ಹದಿನೈದಕ್ಕೆ ಹದಿನೈದು ತಗೊಂಡಿದ್ಲು.
ಚಲೋ ಐತೆ ಅಡ್ಡಿ ಇಲ್ಲ.
ವೆರಿ ಗುಡ್, ವೆರಿ ಗುಡ್. ಅಲ್ಲ, ಟ್ಯೂಷನ್ ಬಿಟ್ಟು ಮನ್ಯಾಗ ಅಭ್ಯಾಸ ಮಾಡಿದ್ಲಕ್ಕಿ ಶ್ವೇತಾ.
ಚಲೋ ಐತಿ.
ಅದಕ್ಕೆ ನಾ ಆಕಿಗೆ ಏನ್ ಹೇಳಿದ್ನಿ ಗೊತ್ತನ? ಸುಮ್ಮನೆ ನೀನ ಒಂದ್ ನಾಲ್ಕು ಸಣ್ಣ ಹುಡುಗರಿಗೆ ಟ್ಯೂಷನ್ ತಗೋ, ಒಂದನೇ ಎರಡನೇ ಹುಡುಗರಿಗೆ ಅಂತಂದೆ.
ತಮ್ಮ ತಾನು ಮಾಡ್ತಾರೆ ಸರ್. ಚಲೋ ಐತೆ, ಅಡ್ಡಿ ಇಲ್ಲ, ವೆರಿ ಗುಡ್.
ಆಕಿಗೆ ಅಭ್ಯಾಸ ಮಾಡಕ್ ಸೌಂಡ್ ಇರುದಿಲ್ಲ, ಈ ಕಡೆ ಶರ್ಟ್ ತಗೋತಾಳ.
ಅದಕ್ಕೆ ನೀನು ಬೂಟ್ ತಂದಿ ನೋಡು.
ಹೊಸ ಅಯ್ಯೇ ಅಪೇಕ್ಷಾ. ಹ್ಮ್ ಹ್ಮ್
ಮಮ್ಮಿ ಹಂಗ ಉಮ್ಮ ಕೊಟ್ಟ ಕೊಡ್ತಾಳ ನೋಡ.
ಅಪ್ಪಿ, ಒಂಬತ್ತು ನಂಬರ್ ತಂದಿಲ್ಲ ಇವತ್ತು.
ಅವ್ರ ಅಪ್ಪನ್ ಸೈಜ್ ತಂದಾರನ?
ಆಕಿ ಕಾಲ್ ದೊಡ್ಡದ.
ದೊಡ್ಡ ಅದಾವ.
ಹೌದು.
ಅವ ಏಳು ನಂಬರ್ ತೊಗೊಂಡು ಈಜಿ ಈಜಿಟ್ ಕಂಡು ಒಬ್ಬ.
ಹಾ
ಈಗ ಏಳು ನಂಬರ್ ಅಂದ, ಅದಕ್ಕೆ ನಾ ಬ್ಯಾಡ ತೆಗಿ ಎಂಟು ನಂಬರ್ ಕೊಡೋದ್ನ, ಎಂಟು ನಂಬರ್ ಅವನ ತೆಗಿದ್ದಿಲ್ಲ, ಅದಕ್ಕೆ ಒಂಬತ್ತು ನಂಬರ್.
ಹಾ ಹಾ ಅಪ್ಪಿ, ನಿಮ್ಮ ಪಪ್ಪಂದ ಒಂಬತ್ತು ನಂಬರ್ ಸೈಜ್ ಶೂಸ್ ಇದ್ದ.
ತೊಗೊಂಡು ಹಾಕೊಂಡು ನೋಡು.
ಅವ್ರ ಸೈಜ್ ಹೆಚ್ಚಿದ್ರು ಒಳ್ಳೆ ವಾಪಸ್ ಕೊಡೋದು.
ಎಲ್ಲಿ ತಂದರಿ?
ಇಲ್ಲೇ ಬಜಾರ್ದಲ್ಲೇ.
ಹೌದಾ, ಚಲೋ ಆತ್ ಬಿಡಿ. ನೋಡ್ರಪ್ಪ, ನನ್ನ ಮಗಳ ಕಾಲ್ ದೊಡ್ಡ ಎಷ್ಟದಾವ. ನಮ್ಮ ಅಣ್ಣನ ಬೂಟ್ ಸೈಜ್ ಬರ್ತಾವ ನಮ್ಮ ಮಗಳಿಗೆ. ಆಕೆ ಒಂದ್ ಹಾಕೊಳಕ್ಕೆ ಅಂತ ಒಂಬತ್ ನಂಬರ್ ಹಾಕೋತ ಸತ್ ಆಕಿ ಕರೆಕ್ಟ್ ಅಕ್ಕವಂತ.
ಆಕಿಗೆ ನಮ್ಮ ಚಪ್ಪಲ ಹಿಂಗ್ ಒಳಗ್ ಹೋಗಂಗಿಲ್ಲ ಕಾಲ.
ಕಾಲ್ ಅಗಲದಾವ ಆಕಿವು.
ನಾನು ಕೆನವಸ್ ತರ್ಬೇಕಂತ ಮಾಡಿದ್ನಿ, ನಡೀತಿದ್ದು.
ನಡೆಯಲ್ರಿ, ನಡೆಯಲ್ಲ.
ಹಾ,
ಈಗ ಫ್ರೀ.
ಹೌದಾ?
ಅಯ್ಯೇ
ನೋಡಿ ನಾವು.
ಚೈನಿ ಓ ಅಪ್ಪ, ಅಕ್ಕಂದ ಕೊಡು, ಅಕ್ಕಂದದ ನೋಡ್ರಿ.
ನೀವೊಂದಪ್ಪ.
ನಮ್ಮ ಅಕ್ಕಂದ ಎಲ್ಲ ಶೂಸ್ ಹರ್ದೈತಿ, ಸಾಕ್ಸ್ ಹರ್ದಾವು ಅಂತ ಸತಾಳಕ್ಕೆ.
ನಮ್ ಸ್ಪರ್ಶಾನ್ ಬರ್ತಡೆ ಬಂತ, ಆಕಿಗೆ ಡ್ರೆಸ್ ತಗೋಬೇಕಂತ ಹೇಳಿ ಅಕ್ಕಿಗೆ ರೆಡಿ ಮಾಡಿದ್ರ ಅಕ್ಕಿ ನೋಡಿದ್ರ ಇಲ್ಲೇ ನೆಲ ಒರೆಸ್ಕೋತ ನಿಂತಾಳ. ಬಾ ಅಂದ್ರ ಬರವಳ.
ನಾನೇ ಡ್ರೆಸ್ ಗಿಸ್ ಏನ್ ಮಾಡ್ಬಿಡ ಅಂತೇಳಿ.
ಹ್ಮ್ ಇರ್ಲಿ ಒಂದ ತಗೊಂಡ್ ಬರೋಣಂತ.
ಎಷ್ಟ್ ತಗೊಂಡ್ರು ಆಕಿಗೆ ಏನಾಕೈತಿ ಗೊತ್ತನ?
ಸಣ್ಣ ಅಕ್ಕಾವು.
ಸಣ್ಣ ಅಕ್ಕವ ಅದಕ್ಕೆ.
ಈಗ ನೋಡ್ರಿ, ಹೋದ ವರ್ಷ ನಮ್ಮ ಪಪ್ಪ ಮಮ್ಮಿ ತಂದಿದ್ದ ಅದ ಡ್ರೆಸ್, ನಾವು ತೊಗೊಂಬಂದಿದ್ದು ಒಂದು ಡ್ರೆಸ್ ಅಂದ್ರ ಗ್ರ್ಯಾಂಡ್ ಅಂತ, ಫುಲ್ ಗ್ರ್ಯಾಂಡ್ ಅಂತಂದ್ರ ಅವು ಎರಡು ಹಂಗ ಇಟ್ಟಿವಿ.
ಹ್ಮ್
ಭಾಳ ರೇರ್ ಹಾಕೋದ, ಸುಮ್ಮ ಅಷ್ಟು ತುಟ್ಟಿದು ಕೊಟ್ಟು ತರೋದ ಮತ್ತು ಅವನ್ನ ಹೊಳ ಮಳ ಹಾಕುದ.
ಹಾಕಂಗಿಲ್ಲ. ಎಕ್ಸ್ಕ್ಯೂಸ್ ಮೀ.
ಅವು ಹದಿನೈದು ನೂರ ಎರಡು ಸಾವಿರ ಕೊಟ್ಟು ತೊಗೊಂಬರೋದು ಸುಮ್ಮ ವೇಸ್ಟ್ ಆಕೈತಿ. ಈ ಸಲ ನೋಡೋಣ, ಸಿಂಪಲ್ ಆಗೇ ತರ್ಬೇಕಂತ ಪ್ಲ್ಯಾನ್ ಮಾಡೀವಿ.
ನಡಿ, ಒಂದು ನೂರು ಎಂಟುನೂರು ರೂಪಾಯಿನಾಗ ತರೋಣಂತ.
ಓ ದೇಡ್ನೂರು ರೂಪಾಯಿನಾಗ ಏನೂ ಬರಂಗಿಲ್ಲ ನಿಮ್ಗೆ.
ಬರ್ತೈತೆ ನೋಡಿ, ಆಕಿಗೆ ಒಂದು ಬನ್ನಿ ನಿಕ್ಕ ತರೋಣಂತ ಹೊಸದು.
ಅಲ್ಲಿ ಬಡಿ, ಆಕಿಗೆ ಬಡಿ ತಲೆಗೆ.
ನಡ್ರಿ ಹೋಗೋಣ ನಡ್ರಿ.
ಬರ್ರಿ.
ಹೌದಾ?
ಹಾಕ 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 ಹಾಕ, ಅವರಪ್ಪ ಹಾಕಿದ್ದಲ್ಲ, ತೆಗಿಯೋಂಗಿಲ್ಲ. ಹ್ಮ್ ಬಾಯ್ ಮಾಡ.
ಬಾಯ್ ಮಾಡ ಅಜ್ಜಿಗೆ.
ಟೈಮ್ ನೋಡ್ರಿ ಸಂಜೆ ಆರು ಹದಿನೈದು ಆತ. ಮಮ್ಮಿ ಇಲ್ಲೇ ಸಾಪುರ್ಗೆ ಹೋಗಿ ಬರ್ತೇವೆ.
ಓ
ಓ ಬರ್ರಿ ಬ ಬರ್ತೇವೆ ಇವಾಗ ಅಪೇಕ್ಷಾ. ಅಲ್ಲ ಶ್ವೇತಾ, ಶಾಪರ್ಕ್ ಹೋಗೋಣಂತ ಎಲ್ಲಿ ಕರ್ಕೊಂಬಂದಿ?
ಇಲ್ಲೇ ಕ್ರೋಮಾ ಕರ್ಕೊಂಡ್ ಬಂದೇವಿ.
ಯಾಕಪ್ಪ?
ಆ ಈಗ ನಮ್ದ ಸ್ಟುಡಿಯೋ ಓಪನಿಂಗ್ ಅನ್ನು ಮಾಡ್ಬೇಕನ್ನೋದೈತಿ ನಮ್ ಸ್ಪರ್ಶನ್ ಬರ್ಡೇ ದಿನಾನ.
ಹಾ ಹಾ
ಹಂಗ ಸಡನ್ ಆಗಿ ಪ್ಲಾನ್ ತಲಿ ಒಳಗ್ ಬಂತ, ಈಗ ಮಾಡ್ಬಿಟ್ರ ಹೆಂಗ ಅಂತ ಹೇಳಿ.
ಓಕೆ.
ಸೊ ಅದಕ್ಕ ಸ್ವಲ್ಪ ನೋಡ್ಕೊಂಡ್ ಹೋಗೋಣ ಬರ್ರಿ ಸಾಮಾನ್ಗಳನ್ನ.
ಹ್ಮ್ ಹ್ಮ್ ನೋಡ್ಕೊಂಡು ಹೋಗೋರ ತಗೊಂಡ್ ಹೋಗೋರ?
ನೋಡೋಣ ಸಿಗ್ತಾವಣ ಇಲ್ಲಿ ಇಲ್ಲಿ ಅಂತ ಹೇಳಿ.
ಓಕೆ ಓಕೆ ನೋಡ್ರಪ್ಪ. ಏನ್ರಿ ಶ್ವೇತಾ ಎಲ್ಲಿ ಬಂದ್ರಿ ಕ್ರೋಮಾದಾಗಿಂದ ವಾಪಸ್?
ಅಲ್ಲಿ ಸಿಗ್ಲಿಲ್ಲ ಅನ್ಕೂಡ್ಲೆ ಈಗ ನಾವು ಹಜಾರೆ ಕಿಚನ್ಸ್ ವೇರಿಗೆ ಬಂದೀವಿ. ಇಲ್ಲಿ ವೆರೈಟೀಸ್ ನೋಡ್ರಿ, ಅಗದಿ ಶೋ ಸಾಮಾನ್
ಹಾ ಹಾ ಎಲ್ಲ ಅದಾವ?
ಎಲ್ಲ ಮಸ್ತ್ ಅದಾವ. ಈಗ ಎಲ್ಲಿ ಗ್ಲಾಸ್ ಅದಾವ, ಬಡದ್ ಮತ್ತೆ ಎಲ್ಲಿ ರೊಕ್ಕ ಕಟ್ಟಾಕ ಕಷ್ಟ ಅಂತ ಹೆದರಿಕೆ ಈಗ.
ಹಾ ಹೆದರಿಕೆ ಐತ್ ಕರ್ನೆ ನಮ್ಗ. ನಡ್ರಿ ಈಗ ನೆಕ್ಸ್ಟ್ ಒಂದ್ ಬರ್ನರ್ ನೋಡಿದ್ವಿ, ಒಂದ್ ಚಾಯ್ಸು ಮಾಡಿದ್ವಿ ಆಲ್ರೆಡಿ.
ಹ್ಮ್
ತೋರಿಸ್ತೇವೆ ನಿಮಗೆಲ್ಲ ಓಪನಿಂಗ್ ಓಪನಿಂಗ್ ಟೈಮ್ನಾಗ ತೋರಿಸ್ತೇವೆ.
ಹಾ ನಡ್ರಿ, ಈಗ ಇದನ್ ತಗೊಳೋಣ.
ನಡ್ರಿ ಬರ್ರಿ ಶ್ವೇತಾರ. ಆತ್ರಿ ಶಾಪಿಂಗ?
ಆಯ್ತಾ, ಸ್ವಲ್ಪ ಎಷ್ಟ್ ಬೇಕ್ ಅಷ್ಟ ಅಷ್ಟ ತಗೊಂಡ್ರಿ.
ಹಾ ಹಾ ಬಿಲ್ ಎಂಟ್ ಸಾವಿರದ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಆತ.
ಒಂದ್
ಹಜಾರ ಕಿಚನ್ಸ್ ಬಂದ ಪೂರ್ತಿ ಶಾಪಿಂಗ್ ಮಾಡ್ಕೊಂಡೇವಿ ಈಗ.
ಚಲೋ ಆತ ಬರ್ರಿ ತಗೊಂಡ್.
ಅಲ್ಲ ಇನ್ ತಗೊಂಡ್ ಹೋಗೋದ್ ಹೆಂಗಂತ ವಿಚಾರ ಮಾಡತನ್ನ.
ಹೌದಾ, ಬೈಕು ಇದನ್ ತಂದೇವಿ.
ಸ್ಕೂಟಿ ತಂದೇವಲ್ಲ?
ಆ ಒಂದ್ ಕೆಲ್ಸ ಮಾಡ್ರಿ, ಹಾಕಿ ಎಲ್ಲಾ ಕಟ್ಟಿ ಇಡೋಣ ನೋಡೋಣ.
ಹಾ ಹಾ
ಗಾಡಿ ಮೇಲೆ ಒಯ್ಯುದಾದ್ರ ಒಯ್ಯೋನು, ಇಲ್ಲಾದ್ರ ಆಮೇಲೆ ಬಂದ್ ತಗೊಂಡ್ ಹೋಗೋಣಂತ.
ಆಟೋನಾಗ ತಗೊಂಡ್ ಹೋಗಕ್ ಬರ್ತೈತಂದಿ. ಕೇಳೋಣ ಬಾ, ಟೈಮಿಂಗ್ ಎಷ್ಟು ಮಟ ಐತಂತ.
ಕಾರ್ ತಗೊಂಡ್ ಕಾರ್ ತಗೊಂಡ್ ಬರಾಕ್ ಬರ್.
ಹ್ಮ್ ಬಾ. ಏನ್ರಿ ಶ್ವೇತಾ ಮತ್ತೆಲ್ ಬಂದ್ರಿ?
ಇಲ್ಲೇ ಅಂಗಡಿಗೆ ಬಂದ್ವಿ ಆಕಿಗೆ ಡ್ರೆಸ್ ತಗೊಳಕ್ ಅಂತ ಹೇಳಿ.
ಹಾ ಹಾ
ನೋಡೋಣ ಯಾವ್ದ ತಗೋತೇವೆ ಫೈನಲ್ ನಿಮ್ಗ ತೋರಿಸ್ತೇನಂತ.
ಓಕೆ. ನೋಡ್ರಿಲ್ಲೇ ನಮ್ ಸ್ಪರ್ಶಾಂದ ಟ್ರಯಲ್ ಅಂಡ್ ಎರರ್ ನಡ್ದೈತಿ. ಈ ಡ್ರೆಸ್ ಹಾಕೊಳತ್ತಾಳ ಈಕಿ.
ಕೆಳಕ್ ಕುಂದ್ರ ಅಪ್ಪಿ, ಕೆಳಕ್ ಕುಂದ್ರ.
ಇದನ್ನೊಂದ್ ಸೆಲೆಕ್ಟ್ ಮಾಡ್ಯಾಳ ನಮ್ ಶ್ವೇತಾ, ಇಲ್ಲೊಂದ್ ಇಟ್ಟಾಳ. ಆಮೇಲೆ ಇದನ್ನೊಂದ್ ನೋಡಿದ್ಲೆ ಇದು ಬಾಳ ಸಣ್ಣದೈತಿ.
ಅದು ಸೇರಿತ್ತ.
ಬೆಲ್ಟ್ ತೆಗಿರಲ್ಲ, ಬೆಲ್ಟ್ ತೆಗಿಬಿಡು, ಬೆಲ್ಟ್ ತೆಗಿಯಂಗಿಲ್ಲ, ಬೆಲ್ಟ್ ಬಿಚ್ಬಿಟ್ಟಲ್ಲ, ಬೆಲ್ಟ್ ತೆಗಿರೋ ಅಂದ್ರೆ ಬರೋಬ್ಬರ.
ಶೋನು ಶ್ವೇತಾ ಇಲ್ಲ ನೋಡ.
ಅಲ್ಲಿ ನೋಡಪ್ಪ,
ಸ್ಪರ್ಶ ಚಾನ್ ಚಾನ್ ಬರೋಬರ ಐತ್ಲಾ? ನೋಡ್ರಿಲ್ಲೇ ನಮ್ ಶ್ವೇತಾ ಅವ್ರ ಮತ್ತೊಂದ್ ಅಂಗಡಿಗೆ ಬಂದ್ರ ಇಲ್ಲಿ ಹುಡ್ಕ್ಯಾಡತ್ತಾರ ಈಗ ಅರ್ಬಿ. ಸೊ ಈ ಕಾಂಬಿನೇಷನ್ ತಗೊಂಡ ಡ್ರೆಸ್ ಹೆಂಗ್ ಕಾಣಿಸತೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಪ್ಪ. ಬಡ ಬಡ ಹೊಸ ಟೈಪ್ ಐತಿ, ಬಟ್ ಇದನ್ನ ಉಲ್ಟಾ ಮಾಡ್ಬೇಕಂತದ್ರ ನಮ್ ಶ್ವೇತಾ ಅವ್ರ.
ಹೊಸ ಟೈಪ್ ಐತಿ, ಉಲ್ಟಾ ಮಾಡಿ ತಗೊಳ್ಳೋಣಂತ.
ಎಸ್, ಕಲರ್ ಚೇಂಜ್ ಮಾಡ್ಬಿಡ್ ಶ್ವೇತಾ.
ಏಯ್ ಹರಿಬಾರ್ದು.
ಅದ್ರ ಕೆಳಗಿನ ಕಲರ್ ಮ್ಯಾಲ್ ಮಾಡ, ಮ್ಯಾಲಿನ ಕಲರ್ ಕೆಳಗ್ ಮಾಡಿ, ಮ್ಯಾಜಿಕ್ ಮಾಡಿ ಮಾಡ್ತೀಯಲ್ಲ?
ಹಾ ನಡ ತಗೊಂಡ್ ಹೋಗೋಣ. ಹಾ ಬ ಬಡ್ಡೆ ಒಳಗ ತೋರ್ಸನ್.
ಓಕೆ. ಟೈಮ್ ನೋಡ್ರಿ ಬರೋಬ್ಬರಿ ಒಂಬತ್ತುವರೆ ಆಗಿ ಬಂತ. ಸೊ ಇವಾಗ ನಾವು ಊಟ ಮಾಡತ್ತೀವಿ. ಇದು ಹೋಳಿಗೆ, ಚಪಾತಿ ಮತ್ತು ಕಾಳು ಪಲ್ಯ. ಹೋಳಿಗೆ ಇವತ್ತು ಯಾಕಂತ ಕೇಳಿ ನಿಮ್ಮ ಮಮ್ಮಿಗೆ, ಮೊನ್ನೆ ಮಾಡಿದ್ದು ಹೂರ್ಣ ಇತ್ತಂತ. ಸೊ ಹಾಗಾಗಿ ಇವತ್ತು ಹೋಳಿಗೆ ಮಾಡ್ಯಾರ ಮಮ್ಮಿ. ಬರ್ರಂಗಿತ್ತಂದ್ರೆ ಊಟ ಮಾಡೋಣಂತ.
ನಮ್ಮ ಸ್ಪರ್ಶ ನೋಡ್ರಿ, ಅವ್ರ ಅಪ್ಪನ ಲ್ಯಾಪ್ಟಾಪ್ ತಗೊಂಡ ಏನೇನೋ ಹೋತ. ನೀ ಬಂದೆ ಅನ್ಕೂಲ ಹೆಂಗಿದ್ರಿಲ್ಲ ನೋಡ್ಬೇಕಾಗಿತ್ತಕ್ಕೆ ಸೌಕಾಶ್ ಭಾರಿ ಎದ್ರಿಲ್ಲ.
ಸರಿ ಸರಿ, ಲಾಕ್ ಹಾಕಿ ಸರಿ.
ಸಾರಿ.
ಏನ್ರಿ ಶ್ವೇತಾ, ಊಟ ಮಾಡ್ಕೊಂಬಂದ್ರಿ?
ಹಾಂ ರೀ, ಊಟ ಮಾಡ್ಕೊಂಡು ಬಂದ್ವಿ. ಫುಲ್ ಥಂಡಿ ಐತಿ ಬೆಳಗಾವ್ನಾಗರ, ಭಾಳ ಥಂಡಿ ಬಿಟ್ಟೈತಿ.
ಹ್ಮ್ ಹ್ಮ್
ಇವತ್ತಂತೂ ನಾವು ನಮ್ಮ ಸ್ಪರ್ಶಾಗ ಡ್ರೆಸ್ ತೊಗೊಂಬಂದ್ವಿ, ಒಂದು ರೇಂಜಿಗೆ ತೊಗೊಂಬಂದ್ವಿ. ಭಾಳ ಗ್ರ್ಯಾಂಡ್ ಏನು ಡ್ರೆಸ್ ತೊಗೊಂಡಿಲ್ಲ.
ಆದ್ರೆ ನಮ್ಮ ಕಿಚನಿಗೆ ಮಾತ್ರ ಭರ್ಜರಿ ಶಾಪಿಂಗ್ ಮಾಡ್ಕೊಂಡೇವಿ ಇವತ್ತು.
ಹಾಂ,
ನಮ್ಮ ಸ್ಟುಡಿಯೋಕ್ಕೆ ನೋಡ್ರಿ, ಇಲ್ಲೊಂದು ಬರ್ಷನ್ ತಂದೇವಿ. ಆಮೇಲೆ ಕೆಲವೊಂದು ಬಾಂಡಿಗಳನ್ನೆಲ್ಲ ಮೇಲೆ ಇಟ್ಟಾಳ ನಮ್ಮ ಶ್ವೇತಾ ಅವ್ರೆ.
ಇದು ಯಾವ್ಯಾವ ಕಂಪ್ನಿದ ಮತ್ತು ಎಷ್ಟೆಷ್ಟು ಬಿತ್ತು ಅಂತ ಹೇಳಿ ನಿಮ್ಗೆ ಹೇಳ್ತೇನೆ ನಾನು ನಾಳೆ ಬ್ಲಾಗ್ ಒಳಗೆ.
ಹ್ಮ್ ಇಲ್ಲ, ಅದರದ್ದು ಪೂರ್ತಿ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚು ಮಾಡ್ಯಾವ ಅನ್ನೋದನ್ನ ಟೂರ್ ಕೊಟ್ಟ ಹೇಳ್ತೇವಂತ.
ಟೂರ್ ಕೊಡೋಲ್ಲ, ಹಾಂ ಟೂರ್ ಕೊಡೋಣ. ಹಾಂ, ಅವಾಗ ಹೂವ ಗುಬ್ಬಚ್ಚಿ ಹಾಂ ಖರ್ಚಾತಂತ ಪ್ರತಿಯೊಂದು.
ಎಲ್ಲ ಹೇಳ್ತೇವೆ ನಿಮ್ಗೆ ಯಾವುದಕ್ಕೆ ಎಷ್ಟು ಖರ್ಚಾತ. ಪ್ರತಿಯೊಂದು ಒಂದು ಸಣ್ಣ ಸಣ್ಣ ಇವು ಲೈಟ್ಗಳು ಹಿಡ್ಕೊಂಡು ಸಹಿತ ನಿಮ್ಗೆ ಹೇಳ್ತೇವೆ ಎಷ್ಟು ಖರ್ಚು ಬಂತು.
ಹ್ಞೂ
ಆಮೇಲೆ ಭಾಳ ಮಂದಿ ಕೇಳತ್ತಿದ್ರ ವಾಲ್ಪೇಪರ್ ಎಷ್ಟು ಕೊಟ್ರಿ ಅಂತೇಳಿ.
ಹ್ಞೂ ಒಂದು ಅದು ಒಂದು ಶೀಟ್ ಬರ್ತೈತಿ, ಅದಕ್ಕೆ ಎರಡು ಸಾವಿರದ ಎಂಟುನೂರು. ಇದಕ್ಕೆ ಆ್ಯಕ್ಚುಲಿ ನಮ್ಗೆ ಎರಡು ಶೀಟ್
ಎರಡು ಶೀಟ್ ಬೇಕಾತ್ ಇಷ್ಟಕ್ಕೆ.
ಅಂದ್ರೆ ಟೆನ್ ಬೈ ಎಷ್ಟು ಹ್ಞೂ
ಟೆನ್ ಬೈ ಟೆನ್ ಆಕೈತಂತ. ಅದ್ರೊಳಗೆ ಏನರ ಮತ್ತು ಡಿಸೈನ್ಗಳು ಬೇರೆ ಬೇರೆ ಇದ್ದು ಅಂದ್ರೆ ವಾಲ್ಪೇಪರ್ ಭಾಳ ಕಟ್ ಆಕೈತಿ, ವೇಸ್ಟ್ ಭಾಳ ಆಕೈತಿ.
ಅದು
ಸೊ ಇದ್ರೊಳಗೆ ನಮ್ಗೆ ಏನಿಲ್ಲ ಅಂದ್ರೆ ಒಂದು ಅರ್ಧ ರೋಲರ್ ವೇಸ್ಟ್ ಆಗೈತಿ.
ವೇಸ್ಟ್ ಆಗೈತಿ. ಹಾಗಾಗಿ ಈಗ ಅದಕ್ಕಂತೂ ಎರಡು ಸಾವಿರದ ಎಂಟುನೂರು ಹೋಗೈತಿ.
ಹಾಂ, ಎರಡು ಎರಡು ಸೇರಿಸಿ ಐದು ಸಾವಿರದ
ಇದು ಏನೇನು ತಂದೈತಿ ಐದು ಸಾವಿರದ ಆರುನೂರು ಆತ.
ನಾಲ್ಕುನೂರೇನು ಆರುನೂರು ಆಯ್ತು. ಹ್ಞೂ
ಎಷ್ಟೆಷ್ಟು ಖರ್ಚಾಗೈತೆ ಅಂತ ಹೇಳಿ ಒಂದಿನ ಫುಲ್ ಬ್ಲಾಗ್ ಒಳಗೆ ತೋರಿಸ್ತೇವೆ ನಿಮ್ಗೆ,
ವ್ಲಾಗ್ ಒಳಗೆ ತೋರಿಸ್ತೇವೆ. ಯಾವಾಗ ನಮ್ದು ಸ್ಟುಡಿಯೋ ಟೂರ್ ಮಾಡ್ತೇವಲ್ಲ ಅವಾಗ ತೋರಿಸ್ತೇವೆ ನಿಮ್ಗೆ.
ಅವಾಗ ತೋರಿಸ್ತೇವಂತ. ಆದಷ್ಟು ಲಗುನ ಚಾಲು ಮಾಡ್ಬೇಕಂತ ಹೇಳಿ ನಮ್ಮ ಸ್ಪರ್ಶನ್ ಬರ್ಡೇ ದಿನ ಹಾಲು ಉಕ್ಕಿಸಿ ಕೈ ಬಿಡ್ಬೇಕು ಅದ.
ಹಾಲು ಕಸಿ ಸ್ಟಾರ್ಟ್ ಮಾಡ್ಬೇಕಂತದೇವಿ.
ಹಾಂ, ಹಂಗೆ ಅಂದ ನಾನು ಹೇಳಿದ್ನಿ ಹಾಲು ಉಕ್ಕಿಸಿ ಸ್ಟಾರ್ಟ್ ಮಾಡ್ಬೇಕು, ಆಮೇಲೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಚಾಲು ಮಾಡೋಣ್ರಿ ಅಂತ.
ಹ್ಞೂ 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 ಮತ್ತು ಅದ್ರದ್ದು ಸಪ್ರೇಟ್ ಚಾನಲ್ ಬರೋದೈತಿ.
ಹಾಂ, ಬೇರೆ ಸಪ್ರೇಟ್
ಸೊ ಈ ಚಾನಲ್ ಒಳಗೆ ನಾವು ಅದನ್ನು ಮಿಕ್ಸ್ ಮಾಡಾಕತ್ತಿಲ್ಲ. ಇದು ವ್ಲಾಗಿಂಗ್ ಚಾನಲ್ ಸಪ್ರೇಟ್ ಇರೋದೈತಿ. ಕಾಮಿಡಿ ಚಾನಲ್ ನಮ್ದು talk to shweta pavan ಐತಿ.
ಮತ್ತು ಅದು ಸ್ವಲ್ಪ
ನಮ್ಮ ವ್ಲಾಗಿಂಗ್ ಚಾನಲ್ belgavichitte ಐತಿ. ಮತ್ತು ನಮ್ದು ಕುಕಿಂಗ್ ಚಾನಲ್ ಹೆಸರು ಬೇರೆ ಐತಿ.
ಸರ್ಪ್ರೈಸ್ ಇರಲಿ, ಸ್ವಲ್ಪ ಡಿಫ್ರೆಂಟ್ ಟೈಪ್ ಒಳಗೆ ಸ್ಟಾರ್ಟ್ ಮಾಡೋರು ಅದೇವು ನಾವು.
ಹಾಂ ಹೌದು,
ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು.
ಭಾರಿ ಡಿಫ್ರೆಂಟ್ ಸ್ಟೈಲ್ ಐತಿ ಕುಕಿಂಗ್ ಮಾಡೋದು.
ಹ್ಞೂ ಈಗ
ಸೊ ಸ್ಪೆಷಲ್, ಭಾಳ ಸ್ಪೆಷಲ್ ಐತಿ. ಸೊ ಇದುವರೆಗೂ ಯೂಟ್ಯೂಬ್ನ್ಯಾಗ ಆ ರೀತಿ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ ನಾನು ಯೂಟ್ಯೂಬ್ನ್ಯಾಗ.
ಯಾರು ಮಾಡ್ತಿಲ್ಲ. ಹ್ಞೂ
ಬಟ್ ಇದು ನಾವು ಹೊಸದಾಗಿ ಪ್ರಯತ್ನ ಪಡಾತೇವಿ, ನೋಡೋಣ ಏನೇನು ಆಗ್ತೈತಿ.
ಅದಕ್ಕೆ ಈಗ ನೋಡೋಣಂತ. ಇವತ್ತಿನ ವ್ಲಾಗ್ ಅಂತೂ ನೋಡಿದ್ರೆ ನೀವು, ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಅಲ್ಲಿ ಇದಕ್ಕೆ ಹೋದಲ್ಲೇ ಎಲ್ಲ ಡೀಟೇಲಾಗಿ ತೋರ್ಸೋಕ್ಕಾಗಲಿಲ್ಲ ನಮಗೆ, ಯಾಕಂದ್ರೆ ನಮ್ಮ ಸ್ಪರ್ಶ ಒಬ್ಬಾಕಿ ಭಾಳ ಕಾಡಾಕತ್ತಿದ್ಲ.
ಹಾ, ಹಜಾರೆ ಕಿಚನ್ಯಾಗ. ಹ್ಮ್ ಈಗ ನೋಡ್ರಿ ಎಷ್ಟು ಕಾಡ ಆತ ಚಡ್ಡಿ ಇರ್ಲಾರ್ದ.
ಇವತ್ತಿನ ವ್ಲಾಗ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಈ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಏನು ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಒಳಗೆ ಸಿಗೋಣಂತ. Love you all, bye, take care. ಅಪ್ಪಿ ಉಮ್ಮ ಕೊಡು, ಉಮ್ಮ ಕೊಡು, ಏ ಉಮ್ಮ ಕೊಡು, ದುಡ್ಡು ಕೊಡ್ತೇನೆ, ಉಮ್ಮ ಕೊಡು,
ಉಮ್ಮ ಸ್ಪರ್ಶ, ಸ್ಪರ್ಶ ಉಮ್ಮ ಗುಂಡೆ ಹತೆ ಹತೆ ಮಾಡ್ತಾಳೆ ಆಕೆ.
ಉಮ್ಮ. ನಿದ್ದೆ ನಿದ್ದೆ ಹತೆ ಮಾಡ, ಹತೆ ಮಾಡು,
ಹತೆ ಹತೆ ಉಮ್ಮ ಕೊಡು ಫಸ್ಟ್. ಉಮ್ಮ ಕೊಡ
ಹತೆ ಮಾಡು, ಉಮ್ಮ ಕೊಡ್ತಾ ಆಕೆ.
ಹತೆ.
ಹತೆ ಮಾಡ ಗುಂಡೆ.
ಹ್ಮ್
ಮಾಡ.
ಈಗೇನ್ ಮಾಡಲ್ಲ ಸರಿ. ಸೊ ಚಲೋ, ಗುಡ್ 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 ನೈಟ್.